ಗುರುಶಿಷ್ಯರು ಸಿನಿಮಾದಲ್ಲಿ ಶರಣ್ ಅವರ ಖೋಖೋ ಕೋಚ್ ಕ್ಯಾರೆಕ್ಟರ್ನ ಕರ್ನಾಟಕದಾದ್ಯಂತ ಸಿನಿಮಾ ನೋಡಿದವರು ಹೊಗಳ್ತಾ ಇದ್ದಾರೆ. ನಮ್ಮ ದೇಸಿ ಕ್ರೀಡೆ ಖೋಖೋ ಆಟವನ್ನ ಅಚ್ಚುಕಟ್ಟಾಗಿ ಕಾಮಿಡಿ ಫ್ಲೇವರ್ ಬಳಸಿ ಅದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರೆ. ನ್ಯಾಷನಲ್ ಲೆವೆಲ್ನಲ್ಲಿ ಖೋಖೋ ಆಟ ಆಡಿ ಗೆದ್ದ ಮನೋಹರ್ಗೆ ಕೆಲಸ ಸಿಕ್ಕದೆ ಸೋಮಾರಿಯಾಗಿರ್ತಾನೆ. ಹಿರಿಯ ನಟ ದತ್ತಣ್ಣ ಮನೋಹರ್ಗೆ ಗುರುವಾಗಿರ್ತಾರೆ. ಒಂದು ದಿನ ದತ್ತಣ್ಣ ಮನೋಹರ್ಗೆ PT master ಆಗಿ ಕೆಲಸ ಕೊಡಿಸಿ ಬೆಟ್ಟದಪುರ ಅನ್ನೋ ಗ್ರಾಮಕ್ಕೆ ಕಳಿಸ್ತಾರೆ. ಶರಣ್ ನಟನೆಯ ಗುರುಶಿಷ್ಯರು ಸಿನಿಮಾ ನಿಜವಾಗ್ಲೂ ತೆರೆ ಮೇಲೆ ಮಿಂಚು ಹರಿಸಿದೆ. ಈ ಚಿತ್ರವನ್ನ ಸಿನಿಮಾ ಅನ್ನೋದಕ್ಕಿಂತ ಒಂದು ಮ್ಯಾಚ್ ಅಂತಾನೆ ಹೇಳ್ಬೋದು. ಖೋಖೋ ಆಟದ ಮೇಲೆ ಇಡೀ ಬೆಟ್ಟದಪುರ ಗ್ರಾಮ ನಿಂತಿರುತ್ತೆ. ಹೇಗೆ ಅಂದ್ರೆ, ಬೆಟ್ಟದಪುರ ಗ್ರಾಮಸ್ಥರು ಇಂದಿರಾ ಗಾಂಧಿ ಕಾಲದಲ್ಲಿ ಉಳುವವನೇ ಭೂಮಿಯ ಒಡೆಯ ಅನ್ನೋ ನೀತಿ ತಂದಾಗ ಆ ಗ್ರಾಮದ ಗ್ರಾಮಸ್ಥರು ಅಲ್ಲೇ ಮನೆಗಳನ್ನ ಕಟ್ಟಿಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಆ ಜಮೀನು ನನ್ನದು ಅಂತ ಎಂಟ್ರಿ ಕೊಡೋ ರುದ್ರಪ್ಪ ಬೆಟ್ಟದಪುರ ಗ್ರಾಮಸ್ಥರಿಗೆ ನರಕದರ್ಶನ ತೋರಿಸ್ತಿರ್ತಾನೆ. 13 ವರ್ಷಗಳಿಂದ ಸೂರಿಗಾಗಿ ರುದ್ರಪ್ಪನ ಹಿಂಸೆಗೆ ಬಲಿಯಾದ ಜನ ಕೋರ್ಟ್ ಕಚೇರಿ ಅಂತ ಅಲೆದು ಅಲೆದು ಸುಸ್ತಾಗಿರ್ತಾರೆ. ಆ ಸಂದರ್ಭದಲ್ಲಿ ರುದ್ರಪ್ಪ ಮತ್ತೆ ಬೆಟ್ಟದಪುರ ಗ್ರಾಮಸ್ಥರು ಒಂದು ಒಪ್ಪಂದಕ್ಕೆ ಬರ್ತಾರೆ. ಆ ಊರಿನ ಸ್ಕೂಲ್ ಹುಡುಗರು ರುದ್ರಪ್ಪನ ಖೋಖೋ ಟೀಮ್ ಮೇಲೆ ಆಡಿ ಗೆದ್ರೆ ಮಾತ್ರ ಆ ಊರನ್ನ ಜನರಿಗೆ ಬಿಟ್ಕೊಡ್ತೀನಿ ಅಂತ ಆಣೆ ಮಾಡ್ತಾನೆ. PT master ಶರಣ್ನ ಟೀಮ್ ರುದ್ರಪ್ಪನ ಖೋಖೋ ಟೀಮ್ ಮೇಲೆ ಖೋಖೋ ಮ್ಯಾಚ್ ಗೆಲ್ಲುತ್ತಾ ಇಲ್ವಾ, ಕೊನೆಗೆ ಆ ಬೆಟ್ಟದಪುರ ಗ್ರಾಮ ಯಾರ ಪಾಲಾಗುತ್ತೆ ಅನ್ನೋದೇ ಈ ಸಿನಿಮಾದ ಕ್ಲೈಮ್ಯಾಕ್ಸ್. ಈ ಸಿನಿಮಾದ ಕೊನೆಯಲ್ಲಿ ಪ್ರೇಕ್ಷಕರಿಗೆ ದಂಗಲ್ ಸಿನಿಮಾ ನೋಡಿದ ಅನುಭವ ಸಿಗುತ್ತೆ. ಕನ್ನಡ ಸಿನಿಮಾ ಇತಿಹಾಸದಲ್ಲಿ ಒಂದು ಸ್ಪೋರ್ಟ್ಸ್ ಸಿನಿಮಾ ಇಷ್ಟು ಚೆನ್ನಾಗಿ ತೆರೆ ಮೇಲೆ ಬಂದಿರೋದು ಇದೇ ಮೊದಲು. ಸಿನಿಮಾದಿಂದ ಸಿನಿಮಾಗೆ ಶರಣ್ ಒಬ್ಬ ಆಕ್ಟರ್ ಆಗಿ ಒಂದೊಂದೇ ಮೆಟ್ಲು ಹತ್ತುತ್ತಾ ಬರ್ತಾ ಇದ್ದಾರೆ. ಒಬ್ಬ ಕಾಮಿಡಿ ಆಕ್ಟರ್ ಸಿನಿಮಾ ಹೀರೋ ಆಗಿ ಭಾರತೀಯ ಚಿತ್ರರಂಗದಲ್ಲಿ ಸಕ್ಸಸ್ ಆಗಿದ್ದು ತುಂಬಾ ಕಡಿಮೆ. ಅಂಥದ್ರಲ್ಲಿ ಶರಣ್ ಅವರ ಈ ಡಿಫ್ರೆಂಟ್ ಸ್ಟೋರಿ ಸೆಲೆಕ್ಷನ್ ಮತ್ತೆ ಆಕ್ಟಿಂಗ್ ಜನರನ್ನ ಥಿಯೇಟರ್ನತ್ತ ಬರುವಂತೆ ಮಾಡ್ತಿದೆ. ಇವರ ಸಿನಿಮಾ ಪ್ರಯಾಣ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಮತ್ತಷ್ಟು ಸಕ್ಸಸ್ಫುಲ್ ಸಿನಿಮಾಗಳೊಂದಿಗೆ ನಮ್ಮನ್ನ ಎಂಟರ್ಟೈನ್ ಮಾಡಲಿ ಎಂದು ಶುಭ ಹಾರೈಸೋಣ. ಈ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.